ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಘನಮೂಲವನ್ನು ಕಂಡುಹಿಡಿಯಿರಿ. ಹದಿನೇಳುನೂರ ಇಪ್ಪತ್ತೆಂಟು. ಇಲ್ಲಿ ನಾಲ್ಕರಿಂದ ಭಾಗಿಸಲಾಗಿ ಅವಿಭಾಜ್ಯ ನಾಲ್ಕನ್ನು ತೆಗೆದುಕೊಳ್ಳಿ. ನಾಲ್ಕು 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 ಹದಿನಾರು, ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ಎರಡಲೆ ಎಂಟು, ನಾಲ್ಕು ಒಂದಲೇ ಸೊನ್ನೆ, ನಾಲ್ಕು ಎರಡಲೆ ಎಂಟು, ನಾಲ್ಕು ಎರಡಲೆ ಎಂಟು, ನಾಲ್ಕು ಏಳು ಇಪ್ಪತ್ತೆಂಟು, ಮೂರು ಒಂಬತ್ತಲೆ ಮೂರು ಮೂರಲೆ ಮೂರು ಒಂದ್ಲ. Therefore cube root of seventeen twenty eight. ಇಲ್ಲಿ ನಾಲ್ಕರ ಬದಲಾಗಿ ಎರಡನ್ನು ಕೂಡ ತೆಗೆದುಕೊಳ್ಳಬಹುದು. Four cube into three cube. Cube ರೂಟನ್ನು ತೆಗೆಯಲಾಗಿ four into three, four three ಝ twelve. ಆದ್ದರಿಂದ ಇದರ ಘನಮೂಲ ಹನ್ನೆರಡು ಆಗಿರುತ್ತದೆ. ಅದೇ ಥರನಾಗಿ forty two thousand eight hundred seventy five ಇದರ ಘನಮೂಲವನ್ನು ಕಂಡುಹಿಡಿಯಿರಿ. Forty two thousand eight hundred seventy five ಐದರಿಂದ ಭಾಗಿಸೋಣ. ಐದೆಂಟ್ಲೆ ನಲವತ್ತು, ಎರಡು ಉಳಿತು, ಐದೈದಲೆ ಇಪ್ಪತ್ತೈದು, ಮೂರು, ಐದೇಳೆ ಮೂವತ್ತೈದು, ಎರಡು, ಐದೈದಲೆ ಇಪ್ಪತ್ತೈದು, ಐದು ಒಂದಲೇ ಐದು, ಐದೇಳೆ ಮೂವತ್ತೈದು, ಐದು ಒಂದಲೇ ಐದು, ಐದೈದಲೆ ಇಪ್ಪತ್ತೈದು. ಐದರಿಂದ ಪುನಃ ಐದು ಮೂರಲೆ ಹದಿನೈದು, ಐದು ನಾಲ್ಕಲೆ ಇಪ್ಪತ್ತು, ಐದು ಮೂರಲೆ ಹದಿನೈದು. ಏಳರಿಂದ ಏಳು ನಾಲ್ಕಲೆ ಇಪ್ಪತ್ತೆಂಟು, ಆರು ಅರವತ್ತ್ಮೂರು, ಏಳೊಂಬತ್ತಲೆ ಅರವತ್ತ್ಮೂರು, ಏಳು ಏಳಲೆ ನಲವತ್ತೊಂಬತ್ತು, ಏಳೊಂದಲೇ ಏಳು. ಆದ್ದರಿಂದ cube root ಘನಮೂಲ ನಲವತ್ತೆರಡು ಸಾವಿರದ ಎಂ ಎಂಟುನೂರ ಎಂಬತ್ತೈದರ ಘನಮೂಲ cube root five cube seven cube, five into seven thirty five, thirty five. ಇದು ನಲವತ್ತೆರಡು ಸಾವಿರದ ಎಂಟುನೂರ ಎಪ್ಪತ್ತೈದರ ಘನಮೂಲ ಆಗಿರುತ್ತದೆ.